ಬೇಕೇ ಬೇಕು. ಜನಗಳಿಗೆ ಮೋಸ ಮಾಡುತ್ತಿರುವ ಕಲ್ಲು ಶೋರೂಮ್ ಮಾಲೀಕರಿಗೆ, ಜನಗಳಿಗೆ ಮೋಸ ಮಾಡುತ್ತಿರುವ ಕಲ್ಲು ಶೋರೂಮ್ ಮಾಲೀಕರಿಗೆ ಬೇಕೇ ಬೇಕು. ಈ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎನ್ ನಾರಾಯಣ್ ಗೌಡರಿಗೆ. ಈ ಹೋರಾಟ ಕೇವಲ ರಕ್ಷಣಾ ವೇದಿಕೆಗೆ ಮಾತ್ರ ಸೀಮಿತವಾದಂತ ಹೋರಾಟ ಅಲ್ಲ. ಯಾಕಂದ್ರೆ ಇವತ್ತು ಈ ಹೋರಾಟ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಮುಟ್ಟಬೇಕಾದಂತ ಹೋರಾಟ, ಪ್ರತಿಯೊಬ್ಬರು ಹೋರಾಟ ಮಾಡಲೇಬೇಕಾದಂತ ಹೋರಾಟ ಇದು. ಇವತ್ತು ಎಲ್ಲಾ ಕಡೆ ನಾವು ನೋಡ್ಬೋದು, ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತೂ ಇಡೀ ಕ ರಾಜ್ಯದಲ್ಲೇ ತುಂಬಿ ತುಳ್ಕಾಗೋತಿದೆ. ಅದಕ್ಕಂತೂ ಎರಡನೇ ಮಾತಿಲ್ಲ. ನಾವೇನು ಕಮ್ಮಿ ಅಂತಂದು ಕಲ್ಲಿನ ಶೋರೂಮಿನ ಮಾಲೀಕರು ಮತ್ತು ಒಂದಿಷ್ಟು ಫ್ಯಾಕ್ಟ್ರಿ ಮಾಲೀಕರು, ನಾವು ರಾಜಕಾರಣಿಗಳಿಂದ ಏನು ಕಮ್ಮಿ ಇಲ್ಲ, ನಾವು ಮೋಸ ಮಾಡಿದ್ರಾಗ ಎತ್ತಿದ ಕೈ ಅಂತಂದು ಅವರು ಕೂಡ ಮೋಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶೋರೂಮ್ಗಳು, ಕಲ್ಲು ಮಾರಾಟ ಮತ್ತು ಪ್ರದರ್ಶನ ಶೋರೂಮ್ಗಳು, ಅಂದ್ರೆ ಶೋ ಕಲ್ಲು ಏನು ಕೊಡ್ತಾರೋ ಆ ಶೋರೂಮ್ನ ಮಾಲೀಕರು ಒಂದಿಷ್ಟು ಸೂತ್ರ ಸೂತ್ರದ ಪ್ರಕಾರ ಜನಗಳಿಗೆ ಮೋಸ ಮಾಡ್ತಾ ಇರುವಂಥದ್ದು ಇತ್ತೀಚೆಗೆ ಜಾಸ್ತಿ ಆಗಿದೆ. ವ್ಯಾಪಾರಸ್ಥರುಗಳಿಗೆ ನಾವು ಒಂದು ಎಚ್ಚರಿಕೆ ಕೊಡಕ್ ಬರ್ತಾ ಎಚ್ಚರಿಕೆ ಕೊಡ್ತೀನಿ. ನೀವು ನಮ್ಮ ರಾಜ್ಯಕ್ಕೆ ಬಂದಿದ್ದು ಅತಿಥಿಗಳೇ, ಅತಿಥಿಯಾಗೇ ಇರಬೇಕು. ನೀವೇನಾದ್ರೂ ಅತಿಥಿ ಸ್ಥಾನ ಬಿಟ್ಟು ನೀವು ಮಾಲೀಕ ಸ್ಥಾನ ಏನಾದ್ರು ತಗೊಂಡ್ರೆ ನಿಮ್ಮ ತಿಥಿ ಮಾಡೋಕ್ಕೂ ನಾವು ಏಸಂಗಿಲ್ಲ. ಅದಕ್ಕೆ ನಿಮಗೆ ನಾ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯನ ಹೇಳ್ಬೇಕು. ಕೆಲವೊಂದಿಷ್ಟು ನಾನು ನಗರಸಭೆಗೆ ಒಂದು ಪ್ರಶ್ನೆ ಮಾಡೋಕ್ಕೂ ಕೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಮಳಿಗೆಗಳಿಗೆ, ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳಿಗೆ ಯಾರೂ ಕೂಡ ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವ ರೀತಿ ಪರವಾನಗಿ ಕೊಟ್ಟಿದ್ದಾರೆ ಅನ್ನೋದು ನಾನು ಕೇಳಬೇಕಾಗಿದೆ. ಕೆಲವೊಂದಿಷ್ಟು ಶೋರೂಮ್ಗಳಿಗೆ ನಗರಸಭೆಯಿಂದ ಜಾಸ್ತಿ ಪರವಾನಗಿ ಇಲ್ಲ, ಕಲ್ಲಿನ ಫ್ಯಾಕ್ಟ್ರಿಗಳಿಗೆ ಪರವಾನಗಿ ಇಲ್ಲ. ಆದರೂ ಕೂಡ ಇದು ಒಂದು ರೀತಿ ಇಂಡಸ್ಟ್ರಿಯಲ್ ಏರಿಯಾ ಅಂತ ಎಲ್ಲಿ ಬೇಕಾದಲ್ಲಿ ಶೋರೂಮ್ ಹಾಕೊಂಡು ತಾವು ಮೆರೆದಾಡಕೋತಾರ. ಆ ಪರವಾನಗಿಯನ್ನು ಕೂಡ ನಾನು ನಗರಸಭೆ ಆಯುಕ್ತರಲ್ಲಿ ನಾನು ಕೇಳ್ತಾ ಇದ್ದೀನಿ. ಅದ್ರ ಕೂಲಂಕುಷವಾಗಿ ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. ಅಂತ ಪರವಾನಗಿ ಇರ್ಲಾರ್ದಂತ ಶೋರೂಮ್ಗಳನ್ನ ಯಾವ್ದೋ ತದ ತಕ್ಷಣನ ಅದನ್ನ ಅವ್ರ ಕೊಟ್ಟಿರುವಂತ ಪರವಾನಗಿ ಹಿಂಪಡಿಬೇಕು. ಆಮೇಲೆ ಪರವಾನಗಿ ಇರ್ಲಾರ್ದವ್ರನ್ನ ಅದನ್ನ ಲಾಕ್ ಮಾಡಬೇಕು, ಸೀಸ್ ಮಾಡಬೇಕು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಾನು ಮಾಧ್ಯಮ ಮುಖಾಂತರ ನಾನು ಜನಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಈ ಸೂತ್ರದ ಆಧಾರ ಇದ್ರ ಇದ್ದಲ್ಲಿ ಮಾತ್ರ ನೀವು ಕಲ್ಲನ್ನ ತೆಗೆದುಕೊಳ್ಳ್ರಿ, ಇಲ್ಲ ಅಂದ್ರೆ ನೀವು ಮೋಸ ಹೋಗೋದು ಮಾತ್ರ ಕಠಿಣ. ಇದೇಂತ್ರ ಫಿಕ್ಸ್. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ನನ್ನ ಮುಂದಿನ ಮಾತನ್ನ ನನ್ನ ರೋಹಿತ್ ಬಾರ್ಕೇರ್ ಅವರಿಗೆ ಮಾತಾಡೋಕೆ ಅವಕಾಶ ಕೊಡ್ತಾ ಇದ್ದೀನಿ.
ಉದ್ದೇಶ ಇಷ್ಟೇ ಸರ್, ನಮ್ಮ ಇಳಕಲ್ ನಗರ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಸೀರೆಗೆ ಹೇಗೆ ಹೆಸರಾಗಿದೆಯೋ ಅದೇ ರೀತಿ ಕೂಡ ಕಲ್ಲಿಗೂ ಕೂಡ ಅಷ್ಟೇ ಹೆಸರಾಗಿದೆ. ಹೀಗಾಗಿ ರಾಜ್ಯದಿಂದ ಹೊರ ರಾಜ್ಯದಿಂದ ಜನರು ಇಲ್ಲಿ ಕಲ್ಲುಗಳನ್ನ ತಮ್ಮ ಒಂದು ಮನೆ ಕಟ್ಟಲಿಕ್ಕೆ ಉಪಯೋಗಿಸ್ಲಿಕ್ಕೆ ಕಲ್ಲುಗಳನ್ನ ತಗೊಳ್ಳಿಕ್ಕೆ ಇಲ್ಲಿಗೆ ಬರ್ತಾರೆ. ಬಟ್ ಇವತ್ತು ಆ ಒಂದು ಕಲ್ಲುಗಳ ಮಾರಾಟಗಳಲ್ಲಿ ಎಂತ ಮೋಸ ಆಗ್ತಿದೆ ಗ್ರಾಹಕರಿಗೆ ಅಂತ ಹೇಳಿದ್ರೆ, ಮೊದಲೇದಾಗಿ ಎಲ್ಲೋ ಬೆಂಗಳೂರಲ್ಲಿ ನಡೀತಕ್ಕಂಥ ಒಂದ್ ಒಂದ್ ಕೋಡಿನ ಸೂತ್ರ, ಆ ಸೂತ್ರವನ್ನು ಇವತ್ತು ಇಳಕಲ್ ನಗರದಲ್ಲಿ ಬಳಸಿ ಗ್ರಾಹಕರಿಗೆ ಮೋಸ ಮಾಡ್ತಿದ್ದಾರೆ. ಇದರಲ್ಲಿ ಏನಂತ ಹೇಳಿದ್ರೆ, ಒಂದು ಫೂಟ್ನ ಕಲ್ಲಿನ ಅಳತೆಯನ್ನ, ಚದರಡಿ ಕಲ್ಲಿನ ಅಳತೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಹನ್ನೆರಡು ಇಂಚ್ ಅಗಲ, ಹನ್ನೆರಡು ಇಂಚ್ ಉದ್ದ, ಅಂದ್ರೆ ಒಂದೂರ ನಲವತ್ನಾಲ್ಕು ಬೈ ಒಂದೂರ ನಲವತ್ನಾಲ್ಕು ಡಿವೈಡೆಡ್ ಮಾಡಿದಾಗ ಒಂದು ಚದರಡಿ ಬರುತ್ತೆ. ಇವತ್ತು ಅವ್ರು ಅದನ್ನ ಏನ್ ಮಾಡ್ತಿದ್ದಾರೆ, ಒಂದ್ ಒಂದ್ ಸೂತ್ರವನ್ನ ಬಳಸಿ ನೂರ ಹದಿನಾಲ್ಕು ಕೋಡನ್ನ ಬಳಸಿ ಏಳು ಫುಟ್ ಹೆಚ್ಚಿಗೆ ಬರೋದ್ರಿಂದ ಗ್ರಾಹಕರಲ್ಲಿ ಏಳು ಫುಟ್ಟಿನ ಕಲ್ಲಿನ ಕಲ್ಲ ಇರೋದಷ್ಟೇ ಇರತ್ತೆ. ಬಟ್ ಅವ್ರು ಅಳತೆ ಮಾಡಿ ತೋರಿಸುವಾಗ ಏಳು ಫುಟ್ ಕಲ್ಲಿನ ಅಳತೆಯನ್ನು ಹೆಚ್ಚಿಗೆ ತೋರಿಸಿ ಗ್ರಾಹಕರಿಗೆ ಮೋಸ ಮಾಡಿ ಹೆಚ್ಚಿನ ಹಣವನ್ನ ಅಲ್ಲಿ ತಗೊಳ್ತಿದ್ದಾರೆ. ಮತ್ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಇಳಕಲ್ ನಗರದ ಇಳಕಲಲ್ಲಿ ಸಿಗ್ತಕ್ಕಂಥ ಕಲ್ಲುಗಳನ್ನ ಬಿಟ್ಟು ಇನ್ನು ಹೊರ ರಾಜ್ಯದಿಂದ ಕಲ್ಲುಗಳು ಕೂಡ ಬರ್ತವೆ. ರಾಜಸ್ಥಾನ ಆ ಕಡೆ ಈ ಕಡೆ ಅಂತ ಹೇಳಿ ರಾಜಸ್ಥಾನ, ಆಂಧ್ರ, ತಮಿಳುನಾಡು, ಒಡಿಶಾದಿಂದ ಬರ್ತಕ್ಕಂಥ ಕಲ್ಲುಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾರೆ. ಅದರಲ್ಲೂ ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ ಮೋಸ ಆಗ್ತಿದೆ. ಹೇಗೆ ಮೋಸ ಆಗ್ತಿದೆ ಅಂದ್ರೆ, ಸರ್ಕಾರಕ್ಕೆ ಕಟ್ಟಬೇಕಾದಂತ ತೆರಿಗೆ ರೂಪದಲ್ಲಿ ಮೋಸ ಆಗ್ತಿದೆ. ಆ ಗಾಡಿಗಳಿಗೆ ಬಿಲ್ ಇರೋದಿಲ್ಲ ಮೊದಲನೇದಾಗಿ. ಆಮೇಲೆ ಬಿಲ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಮೇಲೆ ಬಿಲ್ಗಳನ್ನ ಮಾಡ್ಕೊಂಡು ಬರ್ತಾರೆ. ಇನ್ನೊಂದು, ಇಲ್ಲಿ ಕಲ್ಲು ಅಲ್ಲಿ ರಾಜಸ್ಥಾನ ಬಿಟ್ಟಿದೆ ಅಂತ ಹೇಳಿದ್ರೆ ಗದಗ ಹೋಗ್ತಿರತ್ತೆ ಲಾರಿ, ಬಟ್ ಆ ಲೋಡ್ ಖಾಲಿ ಆಗೋದಿಲ್ಲಿ ಇಳಕಲ್ದಲ್ಲಿ. ಆ ಕೈ ಲೋಡ್ ಖಾಲಿ ಆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಆ ಬಿಲ್ ಅನ್ನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಅಂದ್ರೆ ಎಲ್ಲೂ ಕೂಡ ಕಲ್ಲಿನ ವ್ಯವಹಾರ ನಡೆದಿಲ್ಲ ಅಂತ ಹೇಳಿ, ಕಲ್ಲಿನ ಮಾರಾಟದ ವ್ಯವಹಾರ ನಡೆದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ತೋರಿಸ್ತಾರೆ. ಆದ್ರೆ ಇಲ್ಲಿ ವ್ಯವಹಾರ ಆಗಿರುತ್ತೆ. ಹೀಗಾಗಿ ಸರ್ಕಾರಕ್ಕೂ ಕೂಡ ಕಟ್ಟತಕ್ಕಂತ ತೆರಿಗೆ ರೂಪದಲ್ಲಿ ಮೋಸ ಆಗ್ತಿದೆ. ಒಟ್ಟಾರೆ ಏನಂತ ಹೇಳಿದ್ರೆ ವ್ಯವಹಾರ ಇಲ್ಲಿ ಆರಾಮಾಗಿ ಆಗ್ತಿದೆ, ಸರ್ಕಾರಕ್ಕೆ ಸೇರ್ಬೇಕಾದಂತ ತೆರಿಗೆ ರೂಪ ಕರೆಕ್ಟ್ ಆಗಿ ಇಲ್ಲಿ ಸೇರ್ತಿಲ್ಲ. ಇನ್ನು ಜನರಿಗೆ ಇಲ್ಲಿ ಬರೆ ಬೀಳ್ತಾ ಇದೆ. ಆಮೇಲೆ ಇನ್ನು ಜನರು ಏನಂತ ಹೇಳಿದ್ರೆ G G S T bill ಹೆದರ್ತಾರೆ. Eighty percent G S T bill, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬಿಲ್ಲಿಗೆ ಹೆದ್ರಿ ಏನ್ ಮಾಡ್ಬಿಡ್ತಾರೆ, ಇನ್ನು ಹದಿನೆಂಟು ಪರ್ಸೆಂಟ್ ನಾವು ಕಲ್ಲು ತಗೊಂಡು ಮ್ಯಾಗ ಹದಿನೆಂಟು percent G S T bill ಕಟ್ಬೇಕಂತ ಹೇಳಿ ಜಿ ಎಸ್ ಟಿ ಬಿಲ್ ಬ್ಯಾಡ್ರಿ, ನಾವು ಹಂಗ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಹಿಂಗ್ ತಗೊಂಡು ಹೋಗುವಾಗ ಏನಾಗತ್ತೆ ಅಂತ ಹೇಳಿದ್ರೆ, ಯಾರಾದ್ರೂ ಪೊಲೀಸರು ಗಾಡಿ ಹಿಡಿದ್ರೆ ಅಲ್ಲಿ ಅವರು ಕೂಡ ದಂಡ ಕಟ್ಟಬೇಕು. ಒಟ್ಟಾರೆ ಏನಂತ ಹೇಳಿದ್ರೆ ಇದಕ್ಕೆ ಇರಬೇಕಾದಂತ ಸೇಲ್ ಟ್ಯಾಕ್ಸ್ ಆಫೀಸರ್, ನಮ್ ದುರ್ದೈವ ಎಂತ ಅಂತ ಹೇಳಿದ್ರೆ ಹುನಗುಂದ ಇಳಕಲ್ ತಾಲೂಕ್ ನಡುವೆ ಒಬ್ಬ ಸೇಲ್ ಟ್ಯಾಕ್ಸ್ ಆಫೀಸರ್ ಕೂಡ ಇವತ್ತಿಲ್ಲ, ಇಲ್ಲಿಲ್ಲ.
ವೇದಿಕೆ ಹುನಗುಂದ ಮತ್ತು ಇಳಕಲ್ ತಾಲೂಕಾ ಆ, ಘಟಕ ಇವರು ಕಚೇರಿಗೆ ಬಂದು ಆ, ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಮನವಿ ಪತ್ರವನ್ನು ನಾನು ತಾಲೂಕಾ ಆಡಳಿತ ಪರವಾಗಿ ಸ್ವೀಕರಿಸಿದ್ದೀನಿ. ಮನವಿ ಪತ್ರದಲ್ಲಿ ವಿಷಯದ ಕುರಿತಂತೆ ಆ, ಏನು ಈ ಮನವಿ ಪತ್ರದಲ್ಲಿ ಏನೇನು ಪಾಯಿಂಟ್ಸ್ಗಳಿದಾವೆ, ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ, ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಮತ್ತು ಸೂಕ್ತ ನಿರ್ದೇಶನಕ್ಕಾಗಿ ನಾವು ಇವತ್ತು ಕಳಿಸ್ತೇವೆ. ಆ, ಇದರಲ್ಲಿ ಏನೇನು ಪಾಯಿಂಟ್ಸ್ಗಳಿದಾವು, ಗ್ರಾನೈಟ್ಸ್ ಓನರ್ಸ್ ಯಾರ್ಯಾರಿದ್ದಾರೆ, ಅವ್ರದ್ದು ಕರೆದು ಸಹಿತ ಇದ್ರ ಬಗ್ಗೆ ನಾನು ಮಾತಾಡಕ್ಕೆ ಕ್ರಮ ವಹಿಸ್ತೇನೆ. ಎಲ್ಲರಿಗೂ
ಇನ್ನು ಸರ್, ತಾವು ಇನ್ನೊಂದು ಹೇಳಿರಿ, ಚೆಕ್ ಪೋಸ್ಟ್ ಒಂದು ಹೇಳಿರಿ ಸರ್ ತಾವು.
ಅದೇ ಅದೇ ಇದು ಈ ವಿಷಯ ಸಂಪೂರ್ಣವಾಗಿ ವಿಷಯದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಚರ್ಚಿಸಿ ಕ್ರಮ ಕೈಗೊಳ್ತಾರೆ. ಎಲ್ಲರೂ ಬಂದು.